ಈ Modi 2014ರಿಂದ ಹೇಳ್ಕೊಂತ ಬಂದನಿ. ಸೊ ಅವರು ಸುಳ್ಳು ಹೇಳ್ತಾರೆ, ಸರಿ ಇಲ್ಲ, ಸರಿಯಾದ ಎಜುಕೇಶನ್ ಇಲ್ಲ, ಸರಿಯಾದ ಮೆಗಾ ಎಕನಾಮಿಕಲ್ ನಾಲೆಜ್ ಇಲ್ಲ. ಸೊ 2016ರಲ್ಲಿ, 8/11/16ರಲ್ಲಿ ನೋಟ್ ಬ್ಯಾನ್ ಮಾಡಿದ್ದು ಬಹಳ ದೊಡ್ಡ ಒಂದು ಆರ್ಥಿಕವಾದಂಥ ದುರಂತ, ಆರ್ಥಿಕ ದಿವಾಳಿತನ ಅದು. ಸೊ ಸಂವಿಧಾನ ಬದಲಾವಣೆ ಮಾಡ್ತೇವೆ ಅಂತಂದು ಹೇಳಿ ಅನೇಕರ ಮಂದಿ ಹೇಳಿದ್ದು, ಮಹಾತ್ಮ ಗಾಂಧೀಜಿಯವರನ್ನ ಮತ್ತು ಈ ರಾಜೀವ್ ಗಾಂಧಿ ಕುಟುಂಬವನ್ನ, ಇಂದಿರಾ ಗಾಂಧಿ ಕುಟುಂಬವನ್ನ ಅವಹೇಳನಕಾರಿಯಾಗಿ ಮಾತಾಡಿದ್ದು, ಈ ಇಂದಿರಾ ಗಾಂಧಿ ಗಂಡ ಪಾರ್ಸಿ ಸಮುದಾಯದ ಪಾರ್ಸಿ ಧರ್ಮೀಯ, ಪಾರ್ಸಿ ಅನ್ನೋದೊಂದು ಧರ್ಮ ಅದು. ಪಾರ್ಸಿ ಧರ್ಮದಲ್ಲಿ ಗಾಂಧಿ ಅಂತ ಫಿರೋಜ್ ಗಾಂಧಿ, ಫಿರೋಜ್ ಅಂದ್ರೆ ರಾಜ ಅಂತ, ರೋಸ್ ಅಂತ, ಫಿರೋಜ್ ಅಂದ್ರೆ ಹೂವು, ಗುಲಾಬಿ ರಾಜ ಅಂತ. ಆ ಫಿರೋಜ್ ಅಂದ್ರೆ ಮುಸ್ಲಿಂ ಅಂತ ಇವರು ಹೆಚ್ಚು ಹೇಟ್ಬಿಟ್ರು. ಖಿಲ್ಜಿ ಮನೆತನ ಹಾಗೆ ಹೀಗೆ ಅಂತ ಅಪಪ್ರಚಾರ ಮಾಡಿದ್ರು. ಇಂದಿರಾ ಗಾಂಧಿಯ ಕುಟುಂಬದ ಬಗ್ಗೆ ಅಪಪ್ರಚಾರ ಮಾಡಿದ್ದು ಒಂದು ಆ ಅಪಪ್ರಚಾರದ ಸುಳ್ಳು ಹೇಳುವ ಪರಮಾವಧಿ ಒಂದು ಅಜೆಂಡಾ ಅವ್ರದ್ದು. ಗಾಂಧೀಜಿಯನ್ನ ಹಿನ್ನಡೆ ಮಾಡಿ ಗೂಡ್ಸೆಯನ್ನ ಮತ್ತು ಸಾವರ್ಕರನ್ನ ವೈಭವೀಕರಿಸಿ ಅದನ್ನ ಜನತೆಗೆ ಸುಳ್ಳು ಹೇಳಿದ್ದು ಮತ್ತು ದೇವರು ಧರ್ಮವನ್ನ ತೋರಿಸಿದ್ದು ಮತ್ತು ಮುಸ್ಲಿಮರನ್ನ ಮತ್ತು ತಾಲಿಬಾನ್ ಪಾಕಿಸ್ತಾನರಿಗೆ ಈ ತರ ಕೆಲವು ಕ್ರಿಮಿನಲ್ಸ್ಗಳನ್ನ ಜೊತೆಗೂಡಿಸಿ ಈ ಬೇರೆ ದೇಶಗಳ ಜೊತೆಗೆ ಹೋಲಿಕೆ ಮಾಡಿ ಭಾರತದಲ್ಲಿರ್ತಕ್ಕಂಥ ಮುಸ್ಲಿಮರನ್ನ ಅಪ್ಪಟ ಭಾರತದಲ್ಲಿರ್ತಕ್ಕಂಥ ದೇಶಭಕ್ತ ಹಿಂದೂ, ಮುಸ್ಲಿಂ, ಕ್ರಿಸ್ತರು, ಪಾರ್ಸಿ, ಜ್ಯೂಸ್ ಅಂಡ್ the Sikh ಎಲ್ಲರೂ ದೇಶಭಕ್ತರೇ. ಎಲ್ಲಾ ಸಮಾಜದಲ್ಲೂ ಕ್ರಿಮಿನಲ್ಸ್ ಇದ್ದಾರೆ, ಎಕ್ಸ್ಕ್ಲೂಡಿಂಗ್ the criminals. ನಮ್ಮ ಕೆಂಚಪ್ಪ ನೋಡ್ತಾ ಇದ್ದಾರೆ ಮುಷ್ಟೂರಿನಿಂದ, ರಾಣೆಬೆನ್ನೂರು ತಾಲೂಕಿನಲ್ಲಿ ಒಬ್ಬ ಹಿಂದುಳಿದ ವಾಲ್ಮೀಕಿ ಸಮುದಾಯದ ಒಬ್ಬ ಪ್ರಮುಖ ಲೀಡರು ಮತ್ತು ನಮ್ಮ ಕಿಚ್ಚ ಸುದೀಪ್ ಅವರ ಫಾಲೋವರು ಮತ್ತು ನನ್ನ ಮಿತ್ರ. ಸೊ ನಾವು ಈಗ ಹೇಳ್ತಾ ಇರೋ ವಿಚಾರ ಏನಪ್ಪಾ ಅಂದ್ರೆ, ಗಾಂಧಿ ಕುಟುಂಬವನ್ನ ಈ ರೀತಿ ಅವಹೇಳನ ಮಾಡಿ, ಈ ರೀತಿ ಗಾಂಧಿ ಕುಟುಂಬವನ್ನ ಅವಹೇಳನ ಮಾಡಿ ಇವರು ರಾಜಕೀಯವಾಗಿ ತಮ್ಮ ಮುನ್ನೆಲೆಯನ್ನ ಸಾಧಿಸಬೇಕು ಅಂತ ಹೊರಟಿರೋರು.
ಕಾರಣ, ಈ ದೇಶಕ್ಕೆ ಸುಳ್ಳು ಹೇಳಿದ Modi ಯವರು ಏನೇನು ಸುಳ್ಳು ಹೇಳಿದ್ರು? 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೇನೆ ಅಂತ ಹೇಳಿ ಮಾಡಲಿಲ್ಲ. ಸ್ವಿಸ್ ಬ್ಯಾಂಕ್ನಿಂದ ಹಣ ತಂದು ಎಲ್ಲರಿಗೂ ಈ ದೇಶಕ್ಕೆ ಒಳ್ಳೇದು ಮಾಡ್ತೀನಿ ಅಂತ ಹೇಳಿದ್ರು, ಮಾಡಲಿಲ್ಲ. ಈ ರೈತರ ದ್ವಿಗುಣ ಮಾಡ್ತೀನಿ ದುಡ್ಡನ್ನ ಅಂತ ಹೇಳಿ ಮಾಡಲಿಲ್ಲ. ಇವರು ದ್ವಿಗುಣ ಮಾಡಿದ್ದು 32,000 ಇದ್ದದ್ದು, 32,000 ಒಂದು ತೊಲ ಬಂಗಾರ ಇದ್ದದ್ದು 64,000 ಆಯಿತು. ಇದು ದ್ವಿಗುಣ ಮಾಡಿದ್ದಾರೆ. ಗ್ಯಾಸ್ ಸಿಲಿಂಡರ್ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ 600 400 ಚಿಲ್ಲರೆ ಇತ್ತು, ಇವರು 1100 ಚಿಲ್ಲರಕ್ಕೆ ಮಾಡಿದ್ದಾರೆ, ಡಿಬಲ್ ತ್ರಿಬಲ್ ಮಾಡಿದ್ದಾರೆ. ಪೆಟ್ರೋಲ್ ರೇಟ್ 70-72 ರೂಪಾಯಿ ಇದ್ದದ್ದನ್ನ 103 104 ರೂಪಾಯಿಗೆ ತಂದಿಟ್ರು. ಸೊ ಹೀಗಾಗಿ ಅತಿ ಹೆಚ್ಚು ಶ್ರೀಮಂತರಿಗೆ, ಅಂಬಾನಿ, ಅದಾನಿ ಇಂಥರಿಗೆ ಅವರಿಗೆಲ್ಲ 68,000 ಕೋಟಿ ಗಂಟಲೆ ಸಾಲ ಮನ್ನಾ ಮಾಡಿದ್ದು, ಅವರಿಗೆಲ್ಲ ಇದು ಮಾಡಿದ್ದು. ಆಮೇಲೆ ತಮಗೆ ಸಹಕಾರ ಮಾಡ್ತಕ್ಕಂಥ ಸಂಘಟನೆಗಳಿಗೆ ದುಡ್ಡು ಹಾಕಿದ್ದಾರೆ. ಆದ್ದರಿಂದ ಅವರು ಬಹಳ ದೌರ್ಜನ್ಯದ ಒಂದು ಕೆಲಸಗಳನ್ನ ಕೆಲವೊಂದು ಬಿಜೆಪಿಯ ಪೂರಕವಾದಂಥ ಕಾರ್ಯಕರ್ತರು ಅದನ್ನು ಮಾಡ್ತಾ ಇದ್ದಾರೆ. ಸೊ ಅವರಿಗೆ ಏನು ಈ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಕಾರಣ ಕರ್ನಾಟಕದಲ್ಲಿ ಸ್ವಲ್ಪ ಶಾಂತ ರೀತಿಯಿಂದ ಇದೆ. ಅದಕ್ಕಿಂತ ಮೊದಲು ದೌರ್ಜನ್ಯ, ಬರೀ ದೌರ್ಜನ್ಯ, ಹಿಡಿ ಹೊಡಿ, ಅದು ಮಾಡೋ ಇದು ಮಾಡೋ, ಮಚ್ಚಿಟ್ಕೋ ಕದ್ಲಿ ಇಟ್ಕೋ, ಹಿಜಾಬೋ ತಲಾಕೋ ಅದು ಇದು, ಆಮೇಲೆ ಜಟ್ಕಾ ಕಟ್ಟು, ಏನಿವೆಲ್ಲ ಸಿಲ್ಲಿ ಮೈಂಡೆಡ್, ಇವೆಲ್ಲ ಬೇಕಾ ನಮ್ಮ ಆರ್ಥಿಕತೆಗೆ? ಇಂಥ ಎಲ್ಲ ಸಿಲ್ಲಿ ಮೈಂಡೆಡ್ ಇಟ್ಕೊಂಡು ಆಮೇಲೆ ಅವ್ರೇನು ಜಟ್ಕ ಕಟ್ ಪಟಕ ಕಟ್ ಅಂದ್ರೆ ಏನು ನಿಂತ್ರೆ ಏನು ಒಂದು ಓಟು ಬೀಳಲಿಲ್ಲ. ಯಾರ್ಯಾರು ನಿಂತಿದ್ರು 200-300 ಓಟ್ ತಗೊಂಡಾರ. ಇದ್ರಾಗ MLA election ಮೊನ್ನೆ ನಿಂತಾರ, ಯಾರು ನಾನು ನ್ಯಾಷನಲ್ ಲೆವೆಲ್ ಲೀಡರ್, ನಾನು ಡೆಲ್ಲಿಗೆ ಹೋಗಿ ಬಂದನೆ ಅನ್ನೋರು. ಇಂಡಿಪೆಂಡೆಂಟ್ ನಿಂತ್ರೆ 150-200 ಓಟ್ ಬಿದ್ದಾವು. ಅವು ಯಾವ ನೋಟಾಕ್ ಬಳ ಅವ್ರಿಗೆ ಬಿದ್ದಾವು. ಇವರು ಒಬ್ಬ ಲೀಡರ್ಸ, ಇವರು ಒಬ್ಬ ಹೋರಾಟಗಾರರ. ಇವರು 200 ಓಟು 300 ಓಟ್ ತಗೊಂಡು ಇವರು ಹೋರಾಟಗಾರರು. ಆಮೇಲೆ ಈ ದೇಶದಲ್ಲಿ ಶಾಂತಿ, ಸುವ್ಯವಸ್ಥೆ, ಆರ್ಥಿಕ ಬಲಾಢ್ಯ ಮತ್ತು ಮೀನುಗಾರರು, ನೇಕಾರರು, ರೈತರು, ಕಾರ್ಮಿಕರು, ಈ ಎಲ್ಲ ವರ್ಗ, ಗುಡಿ ಕೈಗಾರಿಕೆ, ಇವೆಲ್ಲ ಮೈನರ್ ವ್ಯಾಪಾರಸ್ಥರು ಎಲ್ಲರೂ ಉದ್ಧಾರ ಆಗಿರ್ಬೇಕು ಅಂತಂದ್ರೆ, ಬಡವರು ಉದ್ಧಾರ ಆಗಬೇಕು ಅಂದ್ರೆ ಈ ಬಿಜೆಪಿ ಗವರ್ಮೆಂಟ್ ಅನ್ನ, ಈ ಸರ್ಕಾರವನ್ನ ಸೋಲಿಸಬೇಕು. ಮೊದಲು Modi ಸೋಲಿಸಬೇಕು. Modi ಯವರ ಹೆಸರು ಹೇಳಿಕೆ ಯಾರು ಓಟ್ ಕೇಳ್ತಾರೆ ಅವರೆಲ್ಲರನ್ನೂ ಸೋಲಿಸ್ರಿ, ಹೌದ್ರೆ? ಆದ್ರಿಂದ ಇವರಲ್ಲಿ ಯಾವ ವರ್ಚಸ್ ಲೀಡರ್ ಇಲ್ಲದ್ರಿಂದ ಈ ಅಗ್ನಿ ಸುಳ್ಳು ಹೇಳಲಾರದಂತ ಪ್ರಾಮಾಣಿಕರನ್ನ ಈ ರಾಜ್ಯದಲ್ಲಿ ಇಬ್ಬರನ್ನು ತಂದಿದ್ದಾರೆ. ಸುಳ್ಳು ಹೇಳಲಾರದಂಥ ಒಬ್ಬ ಇಬ್ಬರು ಲೀಡರ್ಸ್ಗಳು ಅಥವಾ ಮುಖಂಡರು ಅಥವಾ ಪ್ರಮುಖವಾದ ವ್ಯಕ್ತಿಗಳು, ಲೆಜೆಂಡ್ಸ್. ಇಬ್ಬರು ಲೆಜೆಂಡ್ಸ್ ಅನ್ನ ಬಿಜೆಪಿಯವರು ಹತಾಶ ಮನೋಭಾವದಿಂದ ತಗೊಂಬಂದು ನಿಲ್ಲಿಸಿದ್ದಾರೆ.
ಮೋಸ ಆಗಿದೆ. ಈಗ ಶೋಭಕ್ಕ ಅವರನ್ನ ಬೆಂಗಳೂರಿಗೆ ತಂದು ನಿಲ್ಲಿಸಿದ್ರು ಉಡುಪಿ ಕ್ಷೇತ್ರದಲ್ಲಿ ಬಿಟ್ಟು. ಸೊ ಆದ್ರಿಂದ ಶೋಭಕ್ಕ ಅವರು ಉಡುಪಿಯಲ್ಲಿ ನಿಂತರು ಸೋಲ್ತಿದ್ರು, ಈಗ ಅಲ್ಲಿ ಸೋಲ್ತಾರೆ. ನೋ ಪ್ರಾಬ್ಲಮ್, ನೋ ಪ್ರಾಬ್ಲಮ್, ಸೋಲ್ತಾರೆ. ಇವರಿಗೆ ಅಲ್ಲಿ ಕೊಟ್ಟಿದ್ದಾರೆ ಬೆಳಗಾವಿಗೆ ಶೆಟ್ರು, ಅವ್ರ ಬಗ್ಗೆ ಶೆಟ್ರ ಬಗ್ಗೆ ಇವರು ನಮ್ಮಂಗಲ್ಲ ಅವರು ನಮ್ಮಂಗಲ್ಲ ಆಗಿ ಹೋಯ್ತು. ಸೊ ಅವರು ಅಲ್ಲಿ ಸೋಲ್ತಾರೆ. ಪ್ರಹ್ಲಾದ್ ಜೋಶಿ ಅವರಂತೂ 100% ಸೋಲು ಗ್ಯಾರಂಟಿ. ಯಾಕೆಂದ್ರೆ ರೈತರ ಬಗ್ಗೆ ಮಹದಾಯಿ ಯೋಜನೆ ಅಲ್ಲೆಲ್ಲ ಬೇಕಾದಂತ ಇಶ್ಯೂ ಅದಾವ, ಅದ್ರ ಬಗ್ಗೆ ಒಂದು ಮಾತಾಡಲಿಲ್ಲ, ಅದ್ರ ಬಗ್ಗೆ ಒಂದು ಧ್ವನಿ ಎತ್ತಿಲ್ಲ. ಓನ್ಲಿ ಪ್ರಧಾನಿ ಹಿಂದೆ ಕುತ್ಕೊಂಡು ಟಿವಿಯಾಗ ಕಾಣಿಸ್ಕೊಂಡ್ರಷ್ಟೇ ಅವರು ಪ್ರಹ್ಲಾದ್ ಜೋಶಿ ಅವರು. Nothing render to the Karnataka. ಕನ್ನಡಕ್ಕೆ ಕನ್ನಡದವಾದ ಒಂದು ಇದ್ರ ಬಗ್ಗೆ, ಕನ್ನಡ ಕಳಕಳಿ, ಕನ್ನಡದ ರಕ್ಷಣಾ ವೇದಿಕೆಗೆ, ಕನ್ನಡದ ಭಾಷೆಗೆ, ಈ ನೆಲಕ್ಕೆ, ಈ ಜಲಕ್ಕೆ, ಈ ಯಾವ ವಿಚಾರದಲ್ಲೂ ಕೂಡ ಕಾವೇರಿ ಇಶ್ಯೂನಲ್ಲಿರ್ಬೋದು, ಮಹದಾಯಿ ಯೋಜನೆ ಇಶ್ಯೂ ಇರ್ಬೋದು, ಅಲ್ಲಿ ನವಲಗುಂದರ ಒಂದು ಹೋರಾಟದ ವಿಚಾರ ಇರ್ಬೋದು, ಇದ್ರ ಬಗ್ಗೆ ಪ್ರಹ್ಲಾದ್ ಜೋಶಿ ಅವರು ಯಾವುದೇ ಧ್ವನಿಯನ್ನ ಕೇಂದ್ರ ಸರ್ಕಾರದಲ್ಲಿ ಎತ್ತಿಲ್ಲ. ರೈತರ ಬಗ್ಗೆ ಯಾವುದೇ ಒಂದು ಧ್ವನಿಯನ್ನ ಇವರು ಎತ್ತಲಿಲ್ಲ. ರೈತರ ಹೋರಾಟಗಳನ್ನು ದಮನ ಮಾಡಿದ್ರು, ರೈತರ ಸಾಲ ಮನ್ನಾ ಮಾಡಲಿಲ್ಲ. ಈ ಎಲ್ಲಾ ಕಾರಣಗಳಿಂದ ಬಿಜೆಪಿ ಸೋತು ಸುಣ್ಣಾಗೋದು ಗ್ಯಾರಂಟಿ. ಇನ್ನೂ ಹೆಚ್ಚಿನ ಅಂತರದಿಂದ ಅವರನ್ನ ಸೋಲಿಸ್ರಿ ಅಂತ ಈ ಮೂಲಕ ಭಾರತದಾದ್ಯಂತ ಎಲ್ಲ ದೇಶಭಕ್ತರಿಗೆ ನಾನು ಕರೆ ಕೊಡ್ತಿದ್ದೇನೆ. ಇದರಲ್ಲಿ ಜಾತಿ, ಧರ್ಮ, ಗುಡಿ, ಗುಂಡಾರ ಏನು ಬೇಡ ಇಲ್ಲ. ರಾಜಕೀಯದಲ್ಲಿ ನಮಗೆ ದೇವರು ಭಕ್ತಿ ಮನೆಯಾಗಿದ್ರು. ರಾಜಕಾರಣದಲ್ಲಿ ಓಟ್ ಒತ್ತಬೇಕಾದ್ರೆ ಇವರೆಲ್ಲ ನೋಟ್ ಹಂಚ್ತಾರೆ, ಸೆರೆ ಹಂಚ್ತಾರೆ, ಅದನ್ನ ಮಾಡ್ತಾರೆ, ಇದನ್ನ ಮಾಡ್ತಾರೆ, ಏನೇನು ಆಶ್ವಾಸನೆ ಎಲ್ಲ ಕೊಡ್ತಿದ್ದಾರೆ, ಆ ಮಾತು ಬೇರೆ. ಏನೆಲ್ಲಾ ಪಾರ್ಟಿಯಲ್ಲ ಸತ್ಯ ಹರಿಶ್ಚಂದ್ರ ಅದರ ಅಂತ ಅದನ್ನೂ ನಾನು ಹೇಳೋದಲ್ಲ. ಇದ್ದ ಬದ್ದರದ್ರಲ್ಲೇ ಸ್ವಲ್ಪ ಯೋಗ್ಯರನ್ನ ಆರಿಸ್ಕೊಳ್ರಿ. ಆದರೆ ಆ ಪಾಪ ಯೋಗ್ಯತೆ ಇರೋರನ್ನ ತಗೊಂಬಂದು ಬಿಜೆಪಿ ಅವ್ರ ಮಕ್ಕದಿಂದ ಇನ್ನು ಉಳಿದ ಓಟ ಕಡೆಗೆ ಎಲ್ಲ ಓಟ್ ನಮಗೆ ಇದಾಗ್ತಾವ ಅಂತ ತಂದು ನಿಲ್ಲಿಸಿದಾರೆ ಇಬ್ಬರು ಲೆಜೆಂಡ್ಸ್ ಅನ್ನ. ನಾನು ಹೆಸರು ಹೇಳಕ್ ಹೋಗೋದಿಲ್ಲ, ಯಾಕಂದ್ರೆ ಪಾಪ ಅವರು ಒಳ್ಳೆಯವರು. ಅವ್ರಿಗೆ ಯಾವ ರೀತಿಯಿಂದ ಅವ್ರಿಗೆ ಏನೋ ಒಂದು ಇದನ್ನು ತುಂಬಿದ್ರೆ ಏನೋ ಗೊತ್ತಿಲ್ಲ. ಅವರು ಇಂತಹ ಸಂದರ್ಭದಲ್ಲಿ ಅಗದಿ ಗೌರವಸ್ಥರು, ಬಹಳ ಒಂದು ಜಗತ್ತಿನಾದ್ಯಂತ ಮತ್ತು ದೇಶಾದ್ಯಂತ ಮರ್ಯಾದೆ ಇರತಕ್ಕಂಥ ಅದ್ವಿತೀಯ ಸಾಧನೆಯನ್ನ ಮಾಡಿದಂಥ ಸಾಧಕರು. ಮತ್ತು ನ್ಯಾಚುರಲ್ ಆಗಿ ಅವ್ರಿಗೆ ಗೌರವ ಸಿಗ್ತತಿ, ಅಥವಾ ಅವರು ಎಂಪಿನೇ ಆಗಿ ಕೆಲಸ ಮಾಡಬೇಕು ಅಂತ ಇಲ್ಲ. ಅವ್ರು ಬರೀ ಒಂದು ಫೋನ್ ಮಾಡಿದ್ರೆ ಪ್ರಧಾನಿನೂ ಮಾತು ಕೇಳ್ತಾರೆ, ಇನ್ನೊಬ್ರು ಮಾತು ಕೇಳ್ತಾರೆ, ಕಾಂಗ್ರೆಸ್ನವ್ರು ಕೇಳ್ತಾರೆ, ಅಂತ ಲೆಜೆಂಡ್ಸ್ ಅವರು. ಅವರನ್ನ ತಂದು ಇವ್ರು ನಿಲ್ಲಿಸ್ತಾರೆ ಅಂದ್ರೆ ಈ ಸಂದರ್ಭದಲ್ಲಿ ಅವರು ಹೋಗಿ ನಿಂದಿರಬಾರ್ದಾಗಿತ್ತು. ಯಾಕಂದ್ರೆ ಸರಿ ಇಲ್ರಿ ಟೈಮು, ಕಚ್ಚಾಡ್ತಾ ಇದೆ. ನಿನ್ನೆ ನೋಡಿ ಹಾವೇರಿಯಲ್ಲಿ ಕಚ್ಚಾಡಿದ್ದಾರೆ. ಯಾರಿಗೆ ಒಬ್ಬರಿಗೆ ಹಲ್ಲೆನ ಆಗ್ತಿತ್ತು ಅದು ನಿನ್ನೆ. ಈ ಸಂತೋಷ್ ಪಾಟೀಲ್ Kotihal Santosh Patil is also one of the leader. ಈಗ he secured good votes. ಈ ಕೋಟಾಳ ಸಂತೋಷ್ ಪಾಟೀಲ್ ಅಂತೇಳಿ ಅವ್ರು ಬಿಡಿಸ್ಕೊಂಡ್ರೆ ಯಾರ ಮೇಲೂ ಹಲ್ಲೆ ಆಗೋದನ್ನ ನಿನ್ನೆ ಟಿವಿನಲ್ಲಿ ನೋಡಿದ್ವಿ ಮತ್ತು ಆಡಿಯೋ ವಿಡಿಯೋಸ್ ಹಾಕಿದ್ದೀನಿ, ನೋಡ್ರಿ ನೀವು. ಆದ್ರಿಂದ ಶಿವಮೊಗ್ಗದಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರು ಕನಿಷ್ಠ 1 ಲಕ್ಷ ಮತ ಅಂತರದಿಂದ ಗೆಲ್ತಾರೆ. ಇನ್ನು ನಮ್ಮ ಹಾವೇರಿಯಲ್ಲಿ ಗಡ್ಡದೇವರ ಮಠ ಏನಿಲ್ಲ ಅಂದ್ರೂ 1-1.5 ಲಕ್ಷ ಮತ ಅಂತರದಿಂದ ಗೆಲ್ತಾರೆ. ನಮ್ಮ ಹಾವೇರಿ ಗದಗ 100% ಕಾಂಗ್ರೆಸ್ಸೇ. ಮತ್ತೆ ದಾವಣಗೆರೆ ಕ್ಷೇತ್ರ ಇನ್ನು ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅದರಲ್ಲ, ಅವರು 100% ಗೆಲ್ತಾರೆ. ನಮ್ಮ ಕ್ಷೇತ್ರನೇ ಅದು, ಅಲ್ಲಿ ಗೆಲ್ತಾರೆ. ಇನ್ನು ಬಳ್ಳಾರಿನೂ ಕೂಡ ಕಾಂಗ್ರೆಸ್ ಆಗ್ತದೆ. ಸೊ ಎಲ್ಲಾ ಕಡೆ ಕಾಂಗ್ರೆಸ್ ಆಗ್ತದೆ. ಸುಮಾರು 24 ಸೀಟು ಕಾಂಗ್ರೆಸ್ ಕರ್ನಾಟಕದಲ್ಲಿ ಆಗ್ತವೆ, 24 ಸೀಟು. ಅವರಿಗೆ ಗೆಲುವು ಎಲ್ಲಿ ಅಂದ್ರೆ ಒಂದು 2 ಸೀಟು, ಒಂದು JDS, ಒಂದು JDS, BJP ಒಂದು 3ರಿಂದ 4. ಇಷ್ಟೇ ನನ್ನ ಅಸೆಸ್ಮೆಂಟ್. ಯಾವ ಇವೆಲ್ಲ ಸುಳ್ಳ್ರಿ ಇವ, ಏನ್ ಹೇಳ್ತಾರ ಮಾಡ್ತಾರೆ, ಆ ದುಡ್ಡು ಇಸ್ಕೊಂಡು ಅದು ಮಾಡ್ಕೊಂಡು ಇದನ್ನ ಮಾಡ್ಕೊಂಡು ಏನಿದೆಲ್ಲ, ಇದೆಲ್ಲ ಬೇಕಾ? ಇದು ಬೇಕಾ ಈ ದೇಶಕ್ಕೆ? ಈ ದೇಶಕ್ಕೆ ಬೇಕೇನ್ರಿ ಇದು? ಇದು ಬಡವರ ದೇಶ, ಅಂಡರ್ ಡೆವಲಪ್ಡ್ ಕಂಟ್ರಿ ಅಂತ ನಾವು ಓದ್ತಿದ್ವಿ ಎಕನಾಮಿಕ್ಸ್ ಓದ್ಬೇಕಾರೆ. ನೋಟ್ ಬ್ಯಾನ್ ಮಾಡೋದು ಬಹಳ ಇದು ಅಂತ ನಾವು ಓದ್ತಾ ಇದ್ವಿ. ಸೊ ಇಂಥ ಸಂದರ್ಭದಲ್ಲಿ ನಾವು ಆರ್ಥಿಕವಾಗಿ ನೇಕಾರರಿಗೆ ಮತ್ತು ರೈತರಿಗೆ ಹಿತವಾದಂತ ಹತ್ತಿ ಬಟ್ಟೆಯನ್ನ ಹೆಚ್ಚು ನೂಲುವುದರಿಂದ ಹತ್ತಿಗೆ ಮಾರ್ಕೆಟ್ ಸಿಗ್ತದೆ, ರೈತರು ಹತ್ತಿ ಬೆಳೆದವರು ಉದ್ಧಾರ ಆಗ್ತಾರೆ. ನೋಡ್ರಿ, ಹತ್ತಿ ಬೆಳೆಯೋದ ಕಡಿಮೆ ಮಾಡ್ಯಾರೆ, ಪೆಸ್ಟಿಸೈಡ್ಸ್ ರೇಟ್ ಜಾಸ್ತಿ, ಫರ್ಟಿಲೈಸರ್ಗೆ ಏನೋ ಇದು ಇಲ್ಲ, ಫರ್ಟಿಲೈಸರ್ ರೇಟ್ ಜಾಸ್ತಿ, ಪೆಸ್ಟಿಸೈಡ್ಸ್ ಎಣ್ಣೆ ಹೊಡಿಲೇ ಇದ್ರೆ ಭತ್ತನೂ ಬೆಳೆಯಲ್ಲ, ಮತ್ತೊಂದು ಬೆಳೆಯೋದಲ್ಲ, ಸರಿಯಾದ ಬೆಂಬಲ ಬೆಲೆ ಇರೋದಲ್ಲ. ಮೊನ್ನೆ ನೋಡ್ರಿ, ರೈತರಿಗೆ ಬೆಂಬಲ ಬೆಲೆ ಸರಿಯಾದ ಸಿಕ್ಕಿಲ್ಲ. ಮೆಣಸಿನಕಾಯಿನ ಕೆಲವೊಮ್ಮೆ ಈ ಇವ್ರು ಏನ್ ಮಾಡ್ತಾರೆ, ಕಮಿಟಿಯವರು, ಈ ಗುತ್ತಿಗೆದಾರರು ಹರಾಜಿನಲ್ಲಿ ತಾವು ತಾವು ಮಾತಾಡ್ಕೊಂಡು ರೇಟ್ ಕಡಿಮೆ ಮಾಡ್ಕೊಂಡ್ಬಿಡ್ತಾರೆ. ಕಡಿಮೆ ಮಾಡ್ಕೊಂಡು ಅದು ಬ್ಯಾಡಗಿ ಮೆಣಸಿನಕಾಯಿ ಫಾರಿನ್ ಎಕ್ಸ್ಪೋರ್ಟ್ ಅದು. ಬ್ಯಾಡಗಿ ಮೆಣಸಿನಕಾಯಿ it has the fame throughout the name and fame throughout the world. ಜಗತ್ತಿಗೆ ಪ್ರಸಿದ್ಧವಾದಂಥ ಬ್ಯಾಡಗಿ ಮೆಣಸಿನಕಾಯಿ ಅದು ಮಾರುಕಟ್ಟೆ. ಅಲ್ಲಿ ನೋಡಿ, ಮೊನ್ನೆ ಒಂದು ಜೀಪ್ ಸುಟ್ಟಿದ್ದಾರೆ ಮತ್ತು ಅಗ್ನಿಶಾಮಕ ಸುಟ್ಟಿದ್ದಾರೆ, ರೈತರಿಗೆ ಮೋಸ ಆದಾಗ ಕೆರಳಿ ನಿಂತಿದ್ದಾರೆ. ಸೊ ಆದ್ರೂ ಕಾನೂನು ಕೈಗೆ ತಗೋಬಾರ್ದಾಗಿತ್ತು ರೈತರವರು. ಕಾನೂನು ಕೈಗೆ ತಗೋಬಾರದು ಅಂದ್ರೆ ಮತ್ತೆ ಅನಿವಾರ್ಯವಾದಂತಹ ಸಂದರ್ಭದಲ್ಲಿ ರೈತರಿಗೆ ಅಷ್ಟು, ನಾನು ರೈತ ಕುಟುಂಬದಿಂದ ಬಂದಿರೋದ್ರಿಂದ ಕಾನೂನು ಅಷ್ಟೊಂದು ಗೊತ್ತಿರೋದಿಲ್ಲ. ಸೊ ಆ ಕಾರಣದಿಂದ ಅವರಿಗೆ ರಿಲೀಸ್ ಆಗಿದ್ದಾರೆ. ಹೇಗೆ ಅರೆಸ್ಟ್ ಮಾಡಿದ್ರು ಪೊಲೀಸರು, ಲಾ ಅಂಡ್ ಆರ್ಡರ್ ಡಿಸ್ಟರ್ಬೆನ್ಸ್ ಆಗಿದ್ದಂತೂ ಖರೆ. ಅಲ್ಲಿ ಲಾ ಅಂಡ್ ಆರ್ಡರ್ ಡಿಸ್ಟರ್ಬ್ ಆಗ್ಲಿಕ್ಕೆ ಕಾರಣ ಯಾರು? ಸಡನ್ ರೇಟ್ ಅನ್ನ ಕಡಿಮೆ ಮಾಡಿದ್ದಕ್ಕೆ. ಸೊ ಆ ಕಾರಣದಿಂದ ನಾನೇನು ಹೇಳಾಗ್ತಿದ್ದೇನೆ ಅಂದ್ರೆ, ಈ ರೈತರಿಗೆ ಯಾಕಂದ್ರೆ ನಾವು ರೈತ ಕುಟುಂಬದಿಂದ ಬಂದು ಕಷ್ಟಪಟ್ಟು ದನ ಕಾದು ಎಮ್ಮೆ ಮೇಯಿಸಿ ನಾವು ದಿನ 12 ಕಿಲೋಮೀಟರ್ ನಡೆದು ಓದಿ ಬಂದಿರೋರು, ಕಷ್ಟದಿಂದ ಬಂದಿರೋರು ನಾವು. ಏನ್ ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದಾರಲ್ಲ ನಾವು. ಆ ಕಾರಣದಿಂದ ನಾವು ಕಷ್ಟ ರೈತರಿಗೆ ಬರಬಾರದು. ರಮೇಶ್ ಎಂ ಯಾವ ಬ್ರ್ಯಾಂಡ್ ತಗೊಂಡಿರಿ? ನಿಮ್ಮ ಅಪ್ಪನ ಕೇಳ, ನಿಮ್ಮಪ್ಪ ಯಾವ ಬ್ರ್ಯಾಂಡ್ ತಗೊಂತದ್ನ? ರಮೇಶ್ ಎಂ ಲೇ ಫೇಕ್ ಐಡಿ, ನಿಮ್ಮಪ್ಪನ ಕೇಳ. ಆದ್ರಿಂದ ಆ ಕಾರಣದಿಂದ ಇಡೀ ಕರ್ನಾಟಕದಲ್ಲಿ 20ರಿಂದ 24 ಸೀಟು ಕಾಂಗ್ರೆಸ್ಸೇ ಬರ್ತವೆ. ಸೊ ದೇಶಾದ್ಯಂತ 290ರಿಂದ 300ವರೆಗೂ ಬಿಜೆಪಿ ಏತರ ಬರ್ತವೆ. ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಅಲಯನ್ಸು ಮತ್ತು ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡೋ ಮನಸ್ಥಿತಿ ಇರ್ತಕ್ಕಂಥ ಏನು ಪಕ್ಷಗಳದಾವಲ್ಲ, ಅವರು ಹಲವಾರು ಸಾಧನೆಗಳನ್ನು ಮಾಡ್ತಾರೆ. ಅವರು ಬಿಜೆಪಿ ವಿರೋಧಿಗಳೇ. ಅವರು ಬಿಜೆಪಿಗೆ ಎಂದೂ ಸಾಥ್ ಕೊಡಲ್ಲ. ಬಾಹ್ಯವಾಗಿ ತಮ್ಮ ಸಾಥನ್ನ ಕಾಂಗ್ರೆಸ್ಸಿಗೆ ಕೊಟ್ಟು ಕಾಂಗ್ರೆಸ್ಸಿನ ಪ್ರಧಾನಮಂತ್ರಿಯನ್ನ ಮಾಡ್ತಾರೆ. ಇದು ಮಾತ್ರ 100ಕ್ಕೆ 100 ಧರ್ಮಸ್ಥಳದ ಮಂಜುನಾಥನ ಆಣೆ, ಈ ಜಗತ್ತಿನ ಜಗನ್ಮಾತೆಯ ಆಣೆ. ಏನಾಗ್ತದೆ ಅಂದ್ರೆ ಇದೆಲ್ಲದೂ ಸೇರಿಕೊಂಡು ಎಲ್ಲರೂ ಸೇರಿ ಕಾಂಗ್ರೆಸ್ಸಿನ ಒಬ್ಬ ಪ್ರಧಾನಿಯನ್ನ ಆಯ್ಕೆ ಮಾಡ್ತಾರೆ. ಇದು ಶತಸಿದ್ಧ. ಉಕ್ಕಡಗಾತ್ರಿ ಕರ್ವಸಜ್ಜನ ಆಣೆ ಮಾಡಿ ಹೇಳ್ತಾನೆ. ಇವತ್ತಿನ ದಿವಸ ದೇಶಾದ್ಯಂತ ಈ ಬಿಜೆಪಿ ಹೀನಾಯವಾಗಿ ಅಚ್ಚರಿಯ ರಿಸಲ್ಟ್ ಬರ್ತದೆ. EVM ಏನೇನು ನಡೆಯೋದಿಲ್ಲ. ಆಮೇಲೆ ಏನಾರ ಮಾಡಕ್ ಹೋದ್ರೆ ಯಾರ ಮುಂದೆ ಕೇಳೋದಲ್ಲ, ಜನ ಕೆರಳೆ ನಿಂತಿದ್ದಾರೆ. ಏನಾರ ಇದನ್ನ ಬೂತ ಕ್ಯಾಪ್ಚರ್ ಮಾಡೋದು, ಅದನ್ನ ಮಾಡೋದು, ಗಲಾಟೆ ಮಾಡೋದು, ಇದನ್ನ ಲಾ ಅಂಡ್ ಆರ್ಡರ್ ಡಿಸ್ಟರ್ಬ್ ಮಾಡೋರಿಗೆ ಜನನೂ ಕ್ರಮ ತಗೊಂತಾರೆ, ಕಾನೂನು ಕ್ರಮ ತಗೊಂತದೆ. ಆದ್ರಿಂದ ಎಲ್ಲರೂ ಅಗದಿ ಜವಾಬ್ದಾರಿಯಿಂದ ತಾವು ಓಟನ್ನ ಮಾಡಿ ಈ ಬಿಜೆಪಿಯನ್ನ ಮನೆಗೆ ಕಳಿಸ್ರಿ. ಸಾಕಷ್ಟು ಇವರೆಲ್ಲ ದುಡ್ಡು ಹೊಡೆದಿದ್ದಾರೆ. ಬೇರೆ ಗೌರ್ಮೆಂಟ್ ಬಂದ್ರೆ ಇವರಿಂದ ಮತ್ತೆ ನಮ್ಮ ದೇಶದ ದುಡ್ಡನ್ನು ಲೂಟಿ ಮಾಡಿದಾರಲ್ಲ, ಇದಷ್ಟು ಸಹಿತ ಮತ್ತೆ ನಮ್ಮ ಬೊಕ್ಕಸಕ್ಕೆ, ರಾಜ್ಯ ಸರ್ಕಾರಕ್ಕೆ ಬಂದ್ರೆ, ದೇಶದ ಸರ್ಕಾರಕ್ಕೆ ಬಂದ್ರೆ, ಕೇಂದ್ರ ಸರ್ಕಾರಕ್ಕೆ ಬೊಕ್ಕಸಕ್ಕೆ ಆ ಹಣ ಮರಳಿ ಬರ್ಬೇಕು. ಜನರದ್ದು ಲೂಟಿ ಹೊಡೆದಾರೆ, ಲೂಟಿ ಹೊಡೆದಿಟ್ಟಿದ್ದಾರೆ.